ಇಲ್ಲಿವರೆಗೆ ಕೆ ಆರ್ ಎಸ್ ಪಕ್ಷದ ಪ್ರಭು ಅವರು ಮಾತಾಡಿದ್ರಲ್ಲಿ ಸತ್ಯಾಂಶವಿದೆ. ನಮ್ಮ ಮಾನ್ವಿ ತಾಲೂಕಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಹೆರಿಗೆ ಆಸ್ಪತ್ರೆ ಇದ್ದು, ಈ ಆಸ್ಪತ್ರೆ ಏನಪ್ಪ ನೆಪ ಮಾತ್ರಕ್ಕಿದೆ. ಇಲ್ಲಿ ವೈದ್ಯರುಗಳು ಎಲ್ಲ ಒಂದು ವಿಭಾಗಕ್ಕೆ ಹೆರಿಗೆ ಮತ್ತು ಮಕ್ಕಳ ಒಂದು ಆರೋಗ್ಯಕ್ಕೆ ಸಮಸ್ಯೆ ನಿವಾರಣೆಗಾಗಿ ನೇಮಕ ಮಾಡಬೇಕಾಗಿತ್ತು. ಭಾಳಷ್ಟು ತಜ್ಞ ವೈದ್ಯರ ಕೊರತೆ ಇದೆ. ಮುಖ್ಯವಾಗಿ ಹೆರಿಗೆ ತಜ್ಞರ ಕೊರತೆ ಇದೆ. ಮತ್ತು ಹೆರಿಗೆಗೆ ಬರುವಂಥ ಸ್ತ್ರೀಯರಿಗೆ ಅಲ್ಲಿ ಬಿ ಪಿ ಲೋ ಆಗಲಿ ಅಥವಾ ಯಾವುದೇ ಒಂದು ಸಮಸ್ಯೆ ಉಂಟಾದಲ್ಲಿ ರಕ್ತಹೀನತೆಯಿಂದ ಬಳಲುವ ಆಗಲಿ, ಅವರು ಹೆರಿಗೆ ಸಮಯದಲ್ಲಿ ಒಂದು ಶಸ್ತ್ರಚಿಕಿತ್ಸೆ ಮಾಡುವಂಥ ಅವಶ್ಯಕತೆ ಇರುತ್ತದೆ. ಅಂಥ ಅವಶ್ಯಕತೆ ಪೂರೈಸುವುದಕ್ಕೆ ಇಲ್ಲಿ ತಜ್ಞ ವೈದ್ಯರಿಲ್ಲ. ಆಮೇಲೆ ಔಷಧೋಪಚಾರಗಳು ಅಷ್ಟಾಗಿ ಸರಿಯಾಗಿ ಇಲ್ಲ. ಮಕ್ಕಳ ಚಿಕಿತ್ಸೆಯಲ್ಲಿ ಈಗ ಈಗಾಗಲೇ ಮಳೆಗಾಲ ಪ್ರಾರಂಭವಾಗಿ ಸೊಳ್ಳೆಗಳು ಹೆಚ್ಚಾಗಿ ಡೆಂಗಿ, ವಾಂತಿ ಭೇದಿ ಮುಂತಾದ ಮಲೇರಿಯಾ ಮುಂತಾದ ಏನಪ್ಪ ಅಂದರೆ ರೋಗಗಳು ತಾಂಡವಾಡುತ್ತಿದ್ದಾವೆ. ಈ ನಿಟ್ಟಿನಲ್ಲಿ ಈ ಆಸ್ಪತ್ರೆಗಳು ಏನಪ್ಪ ಅಂದರೆ ಅಥವಾ ಆಸ್ಪತ್ರೆಯ ತಾಲೂಕಾ ವೈ
ಇದ್ರ ಯಾರು ದೌರ್ಬಲ್ಯ ಸರ್? ಇಷ್ಟೊಂದು ಆ, ಸ್ತ್ರೀರೋಗ ತಜ್ಞರಿಲ್ಲ ಅಂದ್ರೆ ಇದ್ರ ಯಾರ ದೌರ್ಬಲ್ಯ ಇದೆಲ್ಲ?
ಸರ್ಕಾರ ಸಾರ್ವಜನಿಕರಿಗೆ ಸೌಲಭ್ಯಗಳನ್ನ ಕೊಡುವ ನಿಟ್ಟಿನಲ್ಲಿ ಆಸ್ಪತ್ರೆಗಳ ನಿರ್ಮಾಣ ಮಾಡ್ತದೆ ಹೊರತು ಅದು ಅದಕ್ಕೆ ಸಂಬಂಧಪಟ್ಟ ಸಲಕರಣೆಗಳು ಮತ್ತು ವೈದ್ಯರನ್ನು ನೇಮಕ ನೇಮಕ ಮಾಡುವಲ್ಲಿ ವಿಳಂಬ ಮಾಡುತ್ತಿದೆ.
ಹ್ಮ್. ಹ್ಮ್.
ಆ ವಿಳಂಬಕ್ಕೆ ಕಾರಣ ಏನಂತಂದರೆ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯ.
ಹ್ಮ್.
ಈ ನಿಟ್ಟಿನಲ್ಲಿ ಸ್ಥಳೀಯ ಶಾಸಕರು ಮತ್ತು ಲೋಕಸಭಾ ಸದಸ್ಯರು ಶ್ರೀಮಾನ್ ಹಂಪಯ್ಯ ಸಾವ್ಕಾರ್ ಅವರು ಈ ನಿಟ್ಟಿನಲ್ಲಿ ಅವರು ಒಂದು ಉತ್ತಮ ಕಾರ್ಯನಿರ್ವಹಣೆ ತೋರುವಲ್ಲಿ ಮತ್ತು ಸಾಮಾಜಿಕ ಕಳಕಳಿ ಉಳ್ಳವರು ಅವರು ಈ ಈ ಕಡೆ ರಾಜ್ಯರ ಇದು ಆಸ್ಪತ್ರೆಯ ಒಂದು ಅವ್ಯವಸ್ಥೆ ಕಡೆ ಗಮನ ಹರಿಸಿ ಸಂಬಂಧಿಸಿದವರಿಗೆ ಏನಪ್ಪ ಅಂದರೆ ಸೂಚನೆ ನೀಡಿ ಶೀಘ್ರ ಏನಪ್ಪ ಅಂದರೆ ಈ ತಜ್ಞ ವೈದ್ಯರ ಕೊರತೆ ಮತ್ತು ವೈದ್ಯಕೀಯ ಪರಿಕರಗಳ ಕೊರತೆ ಮತ್ತು ಔಷಧಗಳ ಕೊರತೆ ಮತ್ತು ಶಸ್ತ್ರಚಿಕಿತ್ಸಾ ತಜ್ಞರ ಕೊರತೆಯನ್ನು ನೀಗಿಸಿದಾಗ ಮಾತ್ರ ಆ ಆಸ್ಪತ್ರೆಗೆ ಅಂತ ಬರುವಂಥ ಮಕ್ಕಳು ಮತ್ತು ಹೆರಿಗೆಗೆ ಸಂಬಂಧ ಸ್ತ್ರೀಯ ಸ್ತ್ರೀಯರಿಗೆ ಅನುಕೂಲ ಆಗುವ ಆಗುವುದು.
ಯಾರು ಸರ್? ಯಾರು ಸರ್? ಹ್ಮ್. ಹ್ಮ್.
ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಮಾನ್ವಿ ತಾಲೂಕಿನ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲಲ್ಲಿ ಒಂದು ವಿಶೇಷವಾಗಿ ಈ ಗರ್ಭಿಣಿ ಸ್ತ್ರೀಯರಿಗಂತ ಅಂತ ಹೇಳಿನೇ ಒಬ್ಬ ತಜ್ಞರು ಬೇಕಾಗ್ತದೆ. ಆದ್ರೆ ಇವತ್ತಿನವರೆಗೂ ಎಷ್ಟು ವರ್ಷ ಆದ್ರೂ ಕೂಡ ಈ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲಲ್ಲಿ ಒಬ್ಬ ಗರ್ಭಿಣಿ ಸ್ತ್ರೀಯರು ಇಲ್ಲ. ಹೀಗಾಗಿ ಈಗ ಎಷ್ಟೋ ದೂರದಿಂದ, ನಮ್ಮ ಮಾನ್ವಿ ತಾಲೂಕೇನು ಸಣ್ಣದಲ್ಲ, ತುಂಬಾ ದೊಡ್ಡದು. ಎಷ್ಟೋ ಹಳ್ಳಿಗಳಿಂದ ಬರ್ತಾರೆ ಅಥವಾ ಬೇರೆ ಬೇರೆ ಊರುಗಳಿಂದ ಈ ಕಡೆಯಿಂದೆಲ್ಲ ಬರ್ತಾರೆ. ಆದ್ರೆ ಅಂತ ಬಂದವರಿಗೆ ಒಂದು ಗರ್ಭಿಣಿ ಗರ್ಭಿಣಿ ವೈದ್ಯರು ಈಗ ಅವರ ತೊಂದರೆಗಳು ಹೆಂಗಿರ್ತಾವಪ್ಪ ಅಂತಂದ್ರೆ, ಗರ್ಭಿಣಿ ಅಂತಂದ್ರೆ ಅದು ಬಹಳ ಇಂಪಾರ್ಟೆಂಟ್ ಸರ್ ಅದು. ಯಾಕಂದ್ರೆ ಗರ್ಭಿಣಿ ಸ್ತ್ರೀಯರು ಯಾವ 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 ಟೈಮಲ್ಲಿ ಇದಾಗುತ್ತೆ, ಡೆಲಿವರಿ ಆಗುತ್ತೆ ಅಂತ ಅವ್ರಿಗೂ ಗೊತ್ತಿರಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿ ಗ ಹಾಸ್ಪಿಟ್ಲಿಗೆ ಬಂದ್ರು ಕೂಡ ಇಲ್ಲಿ ವೈದ್ಯರು ಇರಂಗಿಲ್ಲ, ಒಬ್ಬ ತಜ್ಞರು ಇರಂಗಿಲ್ಲ ಸರ್. ಇದು ಸಮಸ್ಯೆ ಏನಾಗ್ತದ ಅಂತಂದ್ರೆ ಅವ್ರು ಏನ್ ಮಾಡ್ತಾರೆ ಸರ್, ಇಲ್ಲಿ ತಜ್ಞರಿಲ್ಲ ಸಲುವಾಗಿ ಯಾವ್ದೋ ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಾಗ್ತದ್ರಿ. ರಾಯಚೂರು ಹೋಗ್ಬೇಕಾಗ್ತದ, ಇಲ್ಲ ಕೆಲವೊಬ್ರು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗ್ತದ. ಈಗ ನಮ್ಗೆ ಈಗ ರಾಯಚೂರು ಹೋಗ್ಬೇಕಂದ್ರೆ ಸರ್ ಸುಮಾರು ಐವತ್ತು ಕಿಲೋಮೀಟ್ರು. ಆ ಐವತ್ತು ಕಿಲೋಮೀಟರ್ ಹೋಗ್ಬೇಕಂತಂದ್ರೆ ಸುಮಾರು ಒಂದು ತಾಸು ಟೈಮ್ ಬೇಕು ಸರ್.
ಗವಿಗಟ್ರಿ ಸರ್ ನಮ್ಮದು.
ಹಾಂ ಸರ್.
ಇಲ್ಲಿ ನಮ್ಮ ಮಗಳನ್ನ ನಮ್ಮ ಮಗಳು ಗರ್ಭಿಣಿ ಇದ್ದಾಳ್ರಿ.
ಹ್ಮ್.
ಸ್ಕ್ಯಾನಿಂಗಿಗೆ ಅಂತ ಕರ್ಕೊಂಬಂದಿವಿ, ಸ್ಕ್ಯಾನಿಂಗ್ ಇಲ್ರಿ, ಹದಿನೈದು ದಿನ ಆಯ್ತು ರೀ, ಮತ್ತು ಇನ್ನೂ ಹದಿನೈದು ದಿನ ಅಂತಾರ್ರಿ.
ಹ್ಮ್.
ಮತ್ತು ಇಲ್ಲಿ ಎಲ್ಲ ಸೌಲಭ್ಯ ಇದ್ರೂ ತಜ್ಞ ವೈದ್ಯರು ಇಲ್ರಿ.
ಹ್ಮ್.
ಮಕ್ಕಳ ತಜ್ಞ ವೈದ್ಯರಿಲ್ಲ, ಸ್ತ್ರೀ ರೋಗ ತಜ್ಞ ವೈದ್ಯರಿಲ್ಲ.
ಹ್ಮ್. ಹ್ಮ್.
ಎಲ್ಲಿದ್ದೋ ಬರ್ತಾರೆ ಅವರು.
ಹ್ಮ್.
ಆ ರಾಯಚೂರ್ಲಿದ್ದ ಬರ್ತಾರ್ರಿ, ಯಾವಾಗೋ ಬರ್ತಾರ್ರಿ, ಏನೋ ಮಾಡ್ತಾರೆ.
ಹ್ಮ್.
ಈಗ ನಾವು ರೀ ಬೆಳಗ್ಗೆಲಿದ್ದು ಬಂದಿವಿ, ಸ್ಕ್ಯಾನಿಂಗ್ ಇಲ್ರಿ, ಬೇರೆ ಕಡೆ ಹೋಗಿ ಬಂದ್ವಿ.
ಹ್ಮ್.
ಈಗ ಇದ್ರೆ ಡಾಕ್ಟ್ರು ಊಟಕ್ಕೆ ಹೋಗ್ಯಾರಿ, ಬರಕ್ ಲೇಟ್ ಆತ್ರಿ.
ಹ್ಮ್.
ಹಂಗೆ ಇಲ್ಲಿ ಸಮಸ್ಯೆ ಏನಂದ್ರೆ ಅವರಿಗೆ ಟಾಸ್ ವರ್ಕ್ನವ್ರಿಗೆ ಪಗಾರನು ಮಾಡಿಲ್ಲಂತ್ರಿ.
ಹ್ಮ್. ಹ್ಮ್.
ಅವ್ರದನು ಭಾಳ ಪ್ರಾಬ್ಲಮ್ ಆದ್ರಿ.
ಹ್ಮ್.
ಅವ್ರ ನಮ್ಗನ್ ಹೇಳ್
ಅಲ್ಲ ಸರ್, ಈ ರೀತಿಯಾಗಿ ಗರ್ಭಿಣಿ ಸ್ತ್ರೀ ರೋಗ ತಜ್ಞರು ಮತ್ತು ಮಕ್ಕಳ ತಜ್ಞರು ಇಲ್ಲ ಅಂದ್ಮೇಲೆ ಹೆಂಗ್ ಸರ್? ಏನಾದ್ರು ಅನಾಹುತ ಆದ್ರೆ ಹೆಂಗ್ ಸರ್?
ಅದೇ ಅನಾಹುತ ಆದ್ರೆ ಸರ್ಕಾರ ನೇರ ಹೊಣೆ ರೀ.
ಹ್ಮ್.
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 ಇಲ್ಲಿ ನಮ್ಮ ಭಾಗದಾಗ ಎಮ್ ಎಲ್ ಎಗಳು ಮತ್ತು ನಮ್ಮ ಮಾನ್ವಿ ತಾಲೂಕಿನ ಸಮಸ್ಯೆನ ಅರಿತಂತ ನಮ್ಮ ನಮ್ಮ ಭಾಗದಾಗ ಸಚಿವರು ಇದ್ದಾರೆ.
ಹ್ಮ್.
ಮತ್ತೆ ಇಲ್ಲಿ ಪಕ್ಕದ ಜಿಲ್ಲೆಯ ಶರಣ್ ಪ್ರಕಾಶ್ ಪಾಟೀಲ್ ವೈದ್ಯಕೀಯ ಸಚಿವರು ಸಹ ಇದ್ದಾರೆ.
ಹ್ಮ್.
ಇವೆಲ್ಲ ಅವ್ರ ಗಮನಕ್ಕೆ ತಂದರು.
ಹ್ಮ್.
ತಂದು ನಮ್ಮ ಸಮಸ್ಯೆಗಳು ಭಾಳ ಅವ್ರಿ, ಇವು ನೋಡಿ ಅವರು ಇಲ್ಲಿ ಈ ತಾಯಿ ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಎಲ್ಲ ತಜ್ಞ ವೈದ್ಯರನ್ನು ನೇಮಿಸಿ ಎಲ್ಲ ಸ್ಕ್ಯಾನಿಂಗ್ ಮಿಷಿನ್ ಎಲ್ಲ ಇದು ಮಾಡ್ಬೇಕಂದು ಅವರಲ್ಲಿ.
ಹ್ಮ್. ಹ್ಮ್. ಅಲ್ಲ ಸರ್, ಈಗ ಯಾರಿದ್ದಾರೆ ಸರ್ ಎಮ್ ಎಲ್ ಅವರು?
ನಮ್ಮಲ್ಲಿ ಇಲ್ಲಿ ಹಂಪೈ ನಾಯಕ್ ಸಾವ್ಕಾರ್ ಇದ್ದಾರೆ.
ಹ್ಮ್.
ಅವ್ರಿಗೇನು ತಾಲೂಕಿನ ಸಮಸ್ಯೆಗಳು ಗೊತ್ತಾವ್ರಿ.
ಹ್ಮ್.
ಆದ್ರೂ ಒಳ್ಳೆ ಕೆಲಸ ಮಾಡ್ಯಾರ ಅವರು. ಹೋರಾ ಹಲವಾರು ಮಂದಿ ಹೋರಾಟ ಫಲದಿಂದ ತಾಯಿ ಮಕ್ಕಳ ಆಸ್ಪತ್ರೆ ನಮಗೆ ಸಿಕ್ಕದ್ರಿ.
ಹ್ಮ್. ಮತ್ತೆ ಡಾಕ್ಟರ್ಸ್ ಇಲ್ಲಲ್ಲ ಸರ್?
ಡಾಕ್ಟರ್ಸ್ ಇಲ್ಲ ಸರ್, ಅದನ್ನು ಭಾಳ ದಿನ ಆಯ್ತು ರೀ ಅವ್ರಿಗೆ.
ಹ್ಮ್. ಹ್ಮ್.
ಅದು ಸರ್ಕಾರ ಕರವು ಐತ್ರಿ, ಆದ್ರೂ ಸ್ವಲ್ಪ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಹ್ಮ್.
ಸ್ವಲ್ಪ ಗಮನ ಹರಿಸಿ ತಜ್ಞ ವೈದ್ಯರನ್ನು ನೇಮಿಸಿ ಜನರಿಗೆ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕಂತ ನಾವು ಕೋರ್ಕೊಂತೀವಿ ರೀ.
ಹ್ಮ್.